ಪರಿಮಳವಾಗಿ ಮನೆಯಲ್ಲಿಯೇ ರಸಂ ಪುಡಿ ಅಥವಾ ತಿಳಿಸಾರಿನ ಪೌಡರ್ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಒಂದು ಪಾನನ್ನು ಒಲೆ ಮೇಲಿಟ್ಟು 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ, 1 ಕಪ್ ಆಗುವಷ್ಟು ಕೊತ್ತಂಬರಿ ಬೀಜವನ್ನು ಹಾಕಿ ಲೋ ಫ್ಲೇಮಲ್ಲಿ ಪರಿಮಳ ಬರೋ ತನಕ ಫ್ರೈ ಮಾಡಬೇಕು. ಉರಿಯನ್ನು ಚಿಕ್ಕ ಫ್ಲೇಮಲ್ಲಿಟ್ಟು ಲೈಟಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಕರಟಿದ್ರೂ ಕೂಡ ಇದರ ಪೌಡರ್ನ ಪರಿಮಳನೇ ಚೇಂಜ್ ಆಗಿಬಿಡುತ್ತೆ. ಕೊತ್ತಂಬರಿ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕಿ ತಣಿಲಿಕ್ಕೆ ಬಿಡೋಣ. ಕೊತ್ತಂಬರಿ ಹಾಕಿರುವ ಕಪ್ನಲ್ಲೇ ಅರ್ಧ ಕಪ್ ಆಗುವಷ್ಟು ಜೀರಿಗೆ ಹಾಕಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಇಲ್ಲ ಅಂತೇಳಿದರೆ ಜೀರಿಗೆ ಬೇಗ ಕರಟುತ್ತೆ. 1 ಮಿನಿಟ್ ಒಳಗೆ ಫ್ರೈ ಮಾಡಿದರೆ ಸಾಕಾಗುತ್ತೆ. ಫ್ರೈ ಆಗಿದ್ದೆ ನೋಡಿ. ಇದನ್ನು ಸಮೇತ ಅದೇ ಪ್ಲೇಟಿಗೆ ಹಾಕಿ ತಣಿಲಿಕ್ಕೆ ಬಿಡೋಣ. ಕಾಳುಮೆಣಸು 2 ಸ್ಪೂನ್ ಆಗುವಷ್ಟು ಕಾಳುಮೆಣಸನ್ನು ತಗೊಂಡು ಸರಿಯಾಗಿ ಫ್ರೈ ಮಾಡಿ ಸೇಮ್ ಪ್ಲೇಟಿಗೆ ಹಾಕೊಳ್ಳೋಣ. ನೆಕ್ಸ್ಟು 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಸಾಸಿವೆಯನ್ನು ಹಾಕಿ ಲೈಟಾಗಿ ಫ್ರೈ ಮಾಡುವ. 1 ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಹಾಕಿ ಫ್ರೈ ಮಾಡಿ ಸ್ವಲ್ಪ ರೆಡ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಕರಟಬಾರದು, ಕರಟ್ರೆ ಕಹಿ ಬರುತ್ತೆ. ಹಾಗೆ ಇದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದ ತಕ್ಷಣ ಒಂದು ಅರ್ಧ ಚಿಟಿಕೆಯಷ್ಟು ಇಂಗನ್ನು ಹಾಕಬೇಕು. ಇಂಗು ಹಾಕಿದರೆ ಫ್ಲೇವರ್ ಜಾಸ್ತಿ. ಇಂಗು ಹಾಕಿ ಒಂದು 2 ಸೆಕೆಂಡ್ ಮತ್ತೆ ಫ್ರೈ ಮಾಡಬೇಕು. ರಸಂ ಫ್ಲೇವರ್ ಬರೋದೇ ಈ ಇಂಗಿನಿಂದ. ಮತ್ತು ನಾವು ಸಾರು ಮಾಡಬೇಕಾದ್ರೂ ಹಾಕ್ಕೊಂಡ್ರಾಯ್ತು. ಅದಕ್ಕೆ ನಾನೀಗ ಒಂದು ಅರ್ಧ ಚಿಟಿಕೆಯಷ್ಟು ಹಾಕ್ಕೊಂಡೆ ಇಂಗನ್ನು. ಇದನ್ನು ಕೂಡ ಹೀಗೆ ಫ್ರೈ ಮಾಡಿ ಇದೇ ಸೇಮ್ ಪ್ಲೇಟಿಗೆ ತಣಿಲಿಕ್ಕೆ ಬಿಡೋಣ. ನೆಕ್ಸ್ಟ್ ಒಂದು ಬಾಣಲೆಗೆ ತೆಂಗಿನ ಎಣ್ಣೆಯನ್ನು ಹಾಕಿ ಕೆಂಪು ಮೆಣಸು, ಬ್ಯಾಡಗಿ ಮೆಣಸನ್ನು ಹಾಕಿ ಫ್ರೈ ಮಾಡಬೇಕು. ನಾನಿಲ್ಲಿ 1/4 ಕೆ ಜಿಯಷ್ಟು ಮೆಣಸನ್ನು ತಗೊಂಡೆ. ಹಾಗೆ 2 ಎಳೆಯಷ್ಟು ಬೇವಿನ ಎಲೆಯನ್ನು ಹಾಕಿ ಸರಿಯಾಗಿ ಫ್ರೈ ಮಾಡಬೇಕು. ಒಂದು 10 ಮಿನಿಟ್ಸು ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಎಷ್ಟು ಗರಿ ಗರಿಯಾಗಿರ್ಬೇಕಂತ ಹೇಳಿದರೆ, ಇದು ತಣಿದ ಮೆಣಸು ತಣಿದ ತಕ್ಷಣ ಹೀಗೆ ತುಂಡು ಮಾಡಿದರೆ ಅದು ಟಕ್ ಟಕ್ಕ ಶಬ್ದ ಆಗೋ ಥರ ಇರಬೇಕು. ಅಷ್ಟು ಫ್ರೈ ಆದರೆ ಒಳ್ಳೆಯ ಪೌಡ್ರ್ ತುಂಬ ನುಣ್ಣಗೆ ಬರುತ್ತೆ. 2 ಸೌಟು ತಗೊಂಡು ಸರಿಯಾಗಿ ಮಗ್ಚಿ ಫ್ರೈ ಮಾಡಬೇಕು. ನಾನಿಲ್ಲಿ ಶೋ ಮಾಡಲಿಲ್ಲ, ನಾನು ಆಲ್ರೆಡಿ ಫ್ರೈ ಮಾಡಿದ್ದೆ.
ಮೆಣಸು ಫುಲ್ ತಣ್ಣಗಾದ ಮೇಲೆ ಈ ಥರ ಮುರಿದ ತಕ್ಷಣ ಸಡನ್ಲಿ ಬೇಗನೆ ತುಂಡಾಗಬೇಕು. ಹೀಗಿದ್ದರೆ ಒಳ್ಳೆ ಫ್ರೈ ಆಗಿದೆ ಅಂತ. ಇಲ್ಲಿ ಪ್ಲೇಟಲ್ಲಿ ಎಲ್ಲ ಸಾಮಾನುಗಳು ಸರಿಯಾಗಿ ತಣ್ಣಗಾಗಿವೆ. ಫಸ್ಟು ಮೆಣಸನ್ನು ಹುಡಿ ಮಾಡ್ಕೊಳ್ಬೇಕು. ಮೆಣಸನ್ನು ಫಸ್ಟ್ ಹುಡಿ ಮಾಡಿಕೊಂಡ್ರೆ ಸರಿ ನುಣ್ಣನೆ ಮಾಡ್ಕೊಳ್ಳಿಕ್ಕಾಗತ್ತೆ.
ರಸಂ ಪೌಡರ್ ಜಾಸ್ತಿ ಮಾಡೋದಿದ್ದರೆ ಈ ಸಾಮಾನ್ಯೇ ಡಬಲ್ ಮಾಡಿದ್ರಾಯಿತು.
ಮೆಣಸು ಫುಲ್ ಪೌಡ್ರ್ ಆಗಿದೆ ನೋಡಿ. ಇಷ್ಟು ಪೌಡ್ರ್ ಆದ ತಕ್ಷಣ ಇದಕ್ಕೆ ನಾವು ಉಳಿದ ಸಾಮಾನುಗಳನ್ನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀವಲ್ಲ, ಜೀರಿಗೆ, ಕೊತ್ತಂಬರಿ ಇದೆಲ್ಲ, ಅದನ್ನೆಲ್ಲ ಹಾಕಿ ಇದ್ರ ಜೊತೆಯೇ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಬೇಕು. ಎಲ್ಲ ಸಾಮಾನುಗಳನ್ನು ಬೇರೆ ಬೇರೆಯಾಗಿ ಹುರ್ಕೊಂಡ್ರೆ ಮಾತ್ರ ಒಳ್ಳೆಯದಾಗತ್ತೆ. ಇಲ್ಲಾಂದರೆ ಒಂದು ಜಾಸ್ತಿ ಫ್ರೈ ಆದರೆ ಒಂದು ಕಡಿಮೆ ಫ್ರೈ ಆಗುತ್ತೆ. ಈಗ ಎಲ್ಲ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಗಿದೆ ನೋಡಿ, ಪೌಡ್ರ್ ಎಷ್ಟು ನುಣ್ಣಗೆ ಬಂದಿದೆ. ಕಲ್ಲರು ಕೂಡ ತುಂಬ ಒಳ್ಳೆಯದಾಗಿ ಬಂದಿದೆ. ಮೆಣಸು ಕರಟಬಾರ್ದು, ಗರಿ ಗರಿಯಾಗಿ ಫ್ರೈ ಮಾಡಿದರೆ ಕಲ್ಲರು ತುಂಬ ಒಳ್ಳೆಯದಾಗಿ ಬರುತ್ತೆ. ರಸಂ ಪುಡಿ ಈ ಥರ ಉಂಡೆ ಉಂಡೆ ಬಂದಿದೆ ಕೆಲವೊಂದು. ಇದನ್ನು ಈ ಥರ ಹುಡಿ ಮಾಡಿ ತಣಿದ ಮೇಲೆ ಒಂದು ಸ್ಟೀಲ್ ಡಬ್ಬಕ್ಕಾಗಿ ಇಟ್ಕೊಂಡ್ರೆ ಬೇಕಾದವಾಗೆಲ್ಲ ತಿಳಿ ಸಾರು ಅಥವಾ ರಸಮನ್ನು ಮಾಡ್ಕೋಬೋದು. ಟೊಮೆಟೊ ಸಾರಿಗೆ ಮಾತ್ರವಲ್ಲ, ಟೊಮೆಟೊ ಪಲ್ಯಕ್ಕೂ ಅರ್ಜೆಂಟಾಗಿ ಮಾಡಬೇಕಂತ ಅನಿಸಿದರೆ ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.